ನಮಸ್ತೆ, AGRI BRAND YouTube ಚಾನಲ್ಗೆ ಸ್ವಾಗತ. ಮತ್ತು ಹೂವಿನಹಡಗಲಿ ತಾಲೂಕಿನ ಕಂಡಿ ಗ್ರಾಮದಲ್ಲಿದೆ. ಅವರು ರೈತರು ಒಂದು ವಿಶೇಷ ಅಂದ್ರೆ ಅವರು ಎಮ್ಮೆ ಸಾಕಾಣಿಕೆನ ಒಂದು ಪ್ರಮುಖವಾಗಿ ಒಂದು ಮೇನ್ ಕೃಷಿಯಲ್ಲಿ ಒಂದು ಸಬ್ ಕೃಷಿ ಆದರೂ ಕೂಡ ಇದನ್ನು ಯಾವ ಥರ ಸಾಕಾಣಿಕೆ ಮಾಡ್ಕೊಂಡು ಹೊಂಟಾರ ಅಂತ ಅವ್ರ ಜೊತೆಗೆ ಮಾತಾಡೋಣ. ನಮಸ್ತೆ ಜರ, ನಿಮ್ಮ ಹೆಸರು ರೀ?
ನಮಸ್ತೆ ನಮಸ್ತೆ. ಮುತ್ತಪ್ಪ.
ಮುತ್ತಪ್ಪ ಜರ, ಈಗ ಎಷ್ಟು ಅದಾವು?
ಒಂದು 60 ಅಕ್ಕವ್ರಿ ಕರಮರಿ ಅಂದ್ರೆ.
60 ಕರ ಮತ್ತು ಎಮ್ಮೆ ಸೇರಿಸಿ 60.
ಹಾಂ,
60. ಇದು ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತೀರಿ?
ಈಗಲೇ ಒಂದು 40 ವರ್ಷ ಆತು.
40 ವರ್ಷದಿಂದ.
ಹೌದು.
ಅಂದ್ರೆ ನೀವು ಎಷ್ಟು ವಯಸ್ಸಿತ್ತು?
ಈಗ ನಮಗೆ 75 ಐತಿ.
ಅಂದ್ರೆ ನೀವು 30ನೇ ವಯಸ್ಸಿನಾಗ
ಅದು ತಗೊಂಡು ಮಾಡೀವ್ರಿ ಇವೆಲ್ಲ.
ಎಷ್ಟಿತ್ತು ಅವಾಗ? ಒಂದಿತ್ತು.
ಒಂದೇ ತಂದಿದ್ದೀವಿ ರೀ ಅದು.
ಈ ಎಮ್ಮೆ ಸಾಕಾಣಿಕೆ ಮಾಡ್ಬೇಕಂತ ಹ್ಯಾಕೆ ಮನಸ್ಸಿಗೆ ಬಂತು ನಿಮ್ಗೆ?
ಏ ನಮಗೆ ಮನ್ಸಿಗೆ ಬಂತು ರೀ, ಮತ್ತು ಸಗಣಿ ಇತ್ತು.
ಸಗಣಿ ಅಂದ್ರೆ ಸಗಣಿ ಏನು ಮಾಡ್ತೀರಿ?
ಹೌದು, ಹೊಲಕ್ಕೆ ಹಾಕೋದ್ರಿ.
ಹಾಂ ಹಾಂ ಹಾಂ
ಮತ್ತು ಅಲ್ಲಿ ನಮಗೆ ಫಲ ತಗೊಡ್ತೇವೆ ಹೊಲದಾಗ.
ಹಾಂ ಹಾಂ. ಅಂದ್ರೆ ಹೊಲಕ್ಕೆ ನೀವು ಸಗಣಿ ಬಳಸ್ತೀರಿ. ಉಳಿದಂತೆ ಮತ್ತು ಎಮ್ಮೆ ಸಾಕಾಣಿಕೆ ಮಾಡಿರಂದ್ರೆ ಇದಕ್ಕೆ ಎಲ್ಲಾದ್ರೂ ಕಾಯಕ ಅವಕ್ಕೆ ಮೇವು ಹೆಂಗೆ ನಿರ್ವಹಣೆ ಮಾಡ್ತೀರಿ?
ಮತ್ತು ಎಲ್ಲ ಹುಲ್ಲು ಏರಿವ್ರಿ, ಹುಲ್ಲು ಹಾಕ್ತೀವಿ.
ಈ ಹುಲ್ಲ ರೀ?
ಹಾಂ, ನೆಲ್ಲುಲ್ಲು.
ಅಂದ್ರೆ ನಿಮ್ಮ ಹೊಲ್ದಂದ ಹುಲ್ಲ ಅಥವಾ ಬೇರೆ ಏನಕ್ಕೆ?
ಹೌದು ಹೌದು, ಬೇರೆ ಇಲ್ಲರಿ, ನಮ್ಮ ಹೊಲ್ದಾಗ ಜಗ್ಗ ಹಾಕ್ತೀವಿ.
ನಿಮ್ಮ ಹೊಲ್ದಂದ ಜಾಗ ಐತ್ರಿ. ಮತ್ತೆ ಎಷ್ಟು ಎಕರೆ ಐತ್ರಿ ನಿಮ್ಮ ಹೊಲ?
ನಮ್ಮ ಹೊಲ ಒಂದು ಒಳ ಹೊಲ ಎಲ್ಲ ಅಂದ್ರೆ ಒಂದು 40 ಎಕರೆ ಐತಿ.
40 ಎಕರೆ ಜಮೀನು. 40 ಎಕರೆ ಜಮೀನಿಗೂ ಈ ಸಗಣಿನ ನೀವು ಬಳಸ್ತೀರಿ.
ಹೌದು ಹೌದು.
ಆಮೇಲೆ ಇದನ್ನ ಏನಾದರೂ ಸರ್ಕಾರಿ ಗೊಬ್ಬರ
ಹಾಂ, ಇಲ್ರಿ, ಒಂದು ಸ್ವಲ್ಪ ಹಾಕ್ತೀವಿ ರೀ ಮತ್ತೆ.
ಇದು ನಿಮ್ಗೆ ಖರ್ಚು ಕಡಿಮೆ ಮಾಡುತ್ತೆ.
ಹಾಂ, ಆದ್ರೆ ಹಾಕ್ಬೇಕು ರೀ ಅದನ್ನು.
ಮತ್ತು ಈಗ ಕರ ಅದಾವು, ಮತ್ತು ಇವು ಕ್ವಾಣ, ಇವಕ್ಕೇನು ಕಟ್ಟಲಿಕ್ಕೆ ಅಂದ್ರೆ ಅವು ಬೆದೆ ಬಂದಾಗ ನೀವು ಯಾವ ಥರ ನಿರ್ವಹಣೆ ಮಾಡ್ತೀರಿ?
ಹಾಂ, ಏ ಕೋಣ ಐತಿ ಐತಿ.
ಕ್ವಾಣ ಐತಿ ನಿಮ್ದು ಐತಾ ಏನ?
ಹಾಂ, ನಮ್ಮದು ನಮ್ಮ ಬೀಗರದ್ದು ಐತಿ, ಬರ್ತೈತಿ ಇಲ್ಲಿ.
ಹಾಂ, ಅಂದ್ರೆ ಇದಕ್ಕೇನು ಇಂಜೆಕ್ಷನ್ ಮುಖಾಂತರ ಏನು ಮಾಡಿಸಲ್ಲ ನೀವು?
ಏನು ಮಾಡಿಲ್ಲ ಮಾಡಿಲ್ಲ ರೀ, ಮಾಡಿಲ್ಲ.
ಇಲ್ಲ, ಎಲ್ಲ ತಾವ.
ಎಲ್ಲ ಐತವ್ರಿ. ತಾವ ಕೋಣಂಗೆ ಕರೆಸ್ಬಿಟ್ರೆ ತಾವ ಇದಾಕವು.
ಹಾಂ, ಅಂದ್ರೆ ಈ ನಿಮ್ಮ ಇದರಲ್ಲೇ ಇವು ಮೇಯಕ್ಕೆ ಎಲ್ಲಿ ಕಳಿಸ್ತೀರಿ?
ಹಾಂ, ಮೇಯಕ್ಕೆ ಅಡವಿ ಕಳಿಸ್ತೀವಿ ಹೊಲಗಳಿಗೆ.
ಹಾಂ, ಈಗ
ನೀರಾವರಿ ಹೊಲಗಳದಾವ, ಅಲ್ಲಿ ಹೋಗಿ ಮೇಯ್ದು ಬರ್ತಾವೆ ಅವು.
ತಾವ ಮೇಯ್ದು ಬರ್ತವೆ. ಇನ್ನೊಂದು ವಿಶೇಷ ಅಂದ್ರೆ ನೀವು ಯಾವಕ್ಕೂ ಇವನ್ನೇನು ಕಟ್ಟೇ ಇಲ್ಲ.
ಕಟ್ಟಿಲ್ಲ ರೀ, ಕಾಲಾಗ ಅಷ್ಟೇ.
ಹಾಂ, ಬರೀ ಕಾಲಾಗ ಅಷ್ಟೇ ಅದಾವೆ. ಹಾಂ, ಮತ್ತು ಹೆಂಗೆ ಇರ್ತಾವೆ? ಏನು ರೂಢಿ ಅದಾವ?
ಏ ಇರ್ತಾವ್ರಿ, ಎಲ್ಲಿ ಹೋಗಲ್ಲ ಅಲ್ಲ.
ಎಲ್ಲೆಲ್ಲಿ ಹೋಗಲ್ಲ.
ಕಾಲು ಕಟ್ಟಿವಲ್ರಿ, ಹೆಂಗೆ ಹೋಗ್ರಿ?
ಹಾಂ, ಹಂಗಲ್ರಿ. ಈಗ ಈ ಸಾಕ.
ಆಯೋದು ಆ ಥರ.
ಹಾಂ ಅನ್ರಿ,
ಆಯಪ್ಪ, ಏನಿಲ್ಲ ರೀ, ಏನಿಲ್ಲ.
ಏನಿಲ್ಲ. ಈಗ ಇದು ನೀವು ಸಾಕ್ಬೇಕಂತ ಮನಸ್ಸು ಯಾಕೆ ವಿಚಾರ ಮಾಡಿ?
ಏ ಬಂತು ರೀ, ಮತ್ತೆ ಈ ಸಗಣಿ ಹೆಚ್ಚಿಗೆ ಬಂತು ರೀ.
ಮೇಜರ್ ಸಗಣಿ.
ಹಾಂ, ಸಗಣಿಗೆ ಮತ್ತೆ ಎಲ್ಲ ಮಾಡೋದು.
ಹಾಂ
ಈಗ ಹಾಲು ಅವು ಸಣ್ಣವು ರೀ, ಸ್ವಲ್ಪ ಹಿಂಡ್ತಾವೆ, ಅರ್ಧ ಲೀಟ್ರ್ ಹಿಂಡವ ಯಾವ, ಮಲಿ ಕುಡಿಯವ ಯಾವ.
ಹಾಂ ಹಾಂ.
ಒಟ್ಟು ಈ ಸಗಣಿ ಹೆಚ್ಚಿಗೆ ದನ ಇಟ್ಕೊಂಡ್ರದು.
ಮತ್ತು ಇವನು ಹಾಲು ಹಿಂಡಲ್ಲ ನೀವು?
ಹಿಂಡ್ತೀವಿ ರೀ, ಎಸ ಹೊಸ ಹಿಂಡ್ತಾವ, ಮನೆಗೆ ಹೊಸ ಹೋಗ್ತೀವಿ, ಸಾಕ್ತೀವಿ.
ಹಾಂ ಹಾಂ
ಹಾಲು ಹಾಕೋದಿಲ್ಲ ಯಾಕೆ?
ಹಾಕ್ತೀರಿ. ಎಷ್ಟು ಬರ್ಬೋದು ನಿಮಗೆ ಹಾಲಿಂದ
ಹಾಲಿಂದ ಒಂದು 20,000 ಬರ್ತದೆ ರೀ ತಿಂಗಳಿಗೆ ಬರ್ತೈತಿ.
ಒಂದು ತಿಂಗಳಿಗೆ? ಆಮೇಲೆ ಸೆಗಣಿ ಎಷ್ಟು ಬರ್ಬೋದು ಒಂದು ತಿಂಗಳಿಗೆ? ನೀವು ಟ್ರ್ಯಾಕ್ಟರ್ ಅಂತ ಹೇಳ್ತಿರೋ ಅಥವಾ ಲಾರಿ ಅಂತೀರೋ?
ಒಂದು ತಿಂಗಳಿಗೆ ಒಂದು 2 ಟಿಪ್ ಆಕತಿ.
2 ಟ್ರಿಪ್ ಸೆಗಣಿ ರೀ.
ಹೌದು
ಒಂದು ಟ್ರಿಪ್ ಸೆಗಣಿ ನೀವು ಕೊಡಲ್ಲ, ಆದ್ರೆ ನಿಮ್ಮ ಮಲ್ಕ ಇರಲಿ, ಆದ್ರೆ ಹೊರಗಡೆ ನೀವು ಖರೀದಿ ಮಾಡಿದ್ರೆ ಎಷ್ಟು ಒಂದು ಟ್ರಿಪ್ಪಿಗೆ?
ಕೊಡ ಹೌದು. ನಾವು 10,000 ಅಂದ್ರೆ ನಾವು ಕೊಟ್ಟಿಲ್ಲ, ಅಂದ್ರೆ ಕೊಟ್ಟಿಲ್ಲ.
10,000 ರೂಪಾಯಿಗೆ ಒಂದು ಟ್ರಿಪ್ ರೀ.
1 ಲಕ್ಷ ಕೊಡ್ತನಂದ, 10 ಟಿಪ್ ಕೊಡಂದ,
ಹಾಂ, 10 ಟ್ರಿಪ್ಪಿಗೆ.
ಕೊಡಲಿಲ್ಲ, ಕೊಡಲ್ಲ ಅಂದೆ.
ಹಾಂ ಹಾಂ ಹಾಂ
ಅವಾಗ ಬ್ಯಾ ಬಿಡ್ರಿ ನಿಮಗೆ ಬೇಕಾಕತ್ತೆ ಅಂದ್ಬಿಟ್ಟು.
ಹಾಂ ಹಾಂ. ಈಗ ಮತ್ತೆ ಈಗ ಇದರಿಂದ ನೀವು ಏನು ಲಾಭ ಪಡಿಬೋದು?
ಲಾಭ ಅನ್ನೋದು ಮತ್ತು ಅದರಿಂದ ಅದು ಐತಿ. 8,000 ಕಾಯತ್ತು ಕೊಡ್ತೀವಿ
8,000 ಕಾಯತಿ ಕೊಡ್ತೀರಿ, ಮತ್ತು ಊಟ ಕೊಟ್ಟು ಕಾಯರಿಗೆ ಎಷ್ಟು ಆಳು ಇಟ್ಕೊಂಡ್ರಿ ಕಾಯರಿಗೆ?
ತಿಂಗಳ, ಊಟ ಕೊಡ್ತೀವಿ. ಒಬ್ಬ ಹೋದನ್ ಒಬ್ಬ ಹೋಗನ್
ಅಂದ್ರೆ ಇದ್ರ ಬರೋಂಥ ಹಾಲಿನ ದುಡ್ಡು ನೀವು ಆತಗೆ ಕೊಡ್ಬೋದಲ್ಲ, ಕೊಟ್ಟಿರ್ತೀರಿ.
ಕೊಡ್ಬೇಕು, ಕೊಡ್ಬೋದು ರೀ.
ಉಳ್ದಂಥ ನಿಮ್ಗೆ ಇವು ಹೆಚ್ಚೆಚ್ಚಿಗೆ ಆದಾಗೆಲ್ಲ ಏನು ಮಾರಾಟ ಮಾಡ್ತೀರೋ ಏನು ಹಂಗೆ ಹಿಂಗೆ ಕಟ್ಗೆ?
ಎಲ್ಲಿ ಇಲ್ರಿ, ಅವು ಯಜಮಾನ ಆದಂಗೆಲ್ಲ ತೆಗ್ದೀವಿ ರೀ ಅವನು.
ಓ, ಅಲ್ಲಿವರೆಗೆ ನಿಮ್ಮ ಮನೆಯಲ್ಲೇ ಇರ್ತಾವೆ.
ನಮ್ಮ ಮನೆಯಲ್ಲೇ ಅದಾವು.
ಅಂದ್ರೆ ಎಷ್ಟು ವರ್ಷ ಇರ್ತಿದು ಆಯುಸ್ಸು ನಿಮಗೆ?
ಅಯ್ಯೋ ಅದೇನು ರೀ ಜೋಪಾನ ಮಾಡಿದಂಗೆ ಇರ್ತೈತಿ
ಅಲ್ಲ, ನಿಮಗೆ ಅನಿಸಿದ ಮಟ್ಟಿಗೆ.
ನಮಗೆ. ಅದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 60-50 ವರ್ಷ ಅಂತ ಬರ್ತದೆ.
ಆಮೇಲೆ ಇದರ ತಳಿ ಯಾವ್ಯಾವ್ದವ್ರು ನಿಮಗೆ?
ಯಾವ ತಳಿ ಗೊತ್ತಾಗಲ್ಲ ರೀ, ಎಲ್ಲ ಜವಾರಿ ರೀ ಅದು.
ಎಲ್ಲ ಜವರಿ.
ಹೌದು,
ಎಲ್ಲವೂ ಎಷ್ಟೆಷ್ಟು ಲೀಟ್ರ್ ಕೊಡ್ಬೋದು ಒಂದೊಂದು?
ಒಂದೊಂದು ನೋಡಿರಿ, ಒಂದೊಂದು 1.5 ಕೊಡ್ತಾವು, 2 ಕೊಡ್ತಾವು, ಒಂದು ಅರ್ಧನೂ ಕೊಡ್ತಾವು, ಅವು ಹೇಳೋಕ್ಕಾಗಲ್ಲ.
ನಿಮಗೆ ಹಾಲು ಎಷ್ಟು ಕೊಡುತ್ತೋ ಅಷ್ಟು ನಿಮಗೆ ಇದು ಕೊಡಲಿ, ಒಟ್ಟು ನಮಗೆ ಸೆಗಣಿ ಬೇಕು.
ಹಾಂ, ಸಗಣಿ ಬೇಕು.
ಈ ಸೆಗಣಿ ಕಡೆ ಇನ್ನು ತೋರಿಸ್ರಿ, ಇದು ಎಷ್ಟು ಟ್ರಿಪ್ ಇರ್ಬೋದು ಅಂದಾಜು?
ಈಗ ಇದು ಒಂದು 100 ಟಿಪ್ ಐತಿ.
ಒಂದು 100, ಒಂದು ಟ್ರಿಪ್ಪಿಗೆ 10,000 ಆದ್ರೆ 100 ಟ್ರಿಪ್ಪು
ಹ್ಞೂ, ಎತ್ತರ ಐತಿ, ಬರೋಬ್ಬರಿ ಐತಿ.
ಸರಿ, 100 ಟ್ರಿಪ್ ರೀ ಅಜ್ಜರ.
ಹಾಂ,
10 ಲಕ್ಷ ಆಗುತ್ತೆ. ಅಜ್ಜರ, ನೀವು ಈ 40 ಎಮ್ಮೆ ಒಂದೊಂದು ಎಮ್ಮೆ ಮಾರಾಟ ಮಾಡಿದ್ರೆ ಎಷ್ಟಾಗುತ್ತೆ?
ಒಂದೊಂದು 25-30 ಸಾವಿರ ಕೊಕ್ಕೋರಿ.
25-30 ಸಾವಿರಕ್ಕೆ ಹೋಗುತ್ತೆ.
ಓಕೆ.
ಈಗ ಇಷ್ಟು ಎಮ್ಮೆದ ಸೆಗಣೆ ಈಗ ಒಂದೊಂದು 10 ಲಕ್ಷಕ್ಕೆ ಐತೆ.
ಹ್ಞೂ ಹಾಂ,
ಅಂದ್ರೆ ಎಮ್ಮಿಗಿಂತೂ ಈ ಸೆಗಣಿದ ಲಾಭ ಅಂತೀರ ಅಜ್ಜ?
ಹೌದು ಹೌದು ಹೌದು.
ಹಾಂ.
ಮತ್ತು ಅಲ್ಲಿ ಯಾಕೆ ಬರಲ್ಲ, ಹೊಲಕ್ಕೆ ಎತ್ತಬೇಕು.
ಈಗ ನೀವು ಹೊಲಕ್ಕೆ ಏನೇನು ಬೆಳಿತೀರಿ?
ಈಗ ಮೆಕ್ಕೆಜೋಳ ಬೆಳಿತೀವಿ, ಕಬ್ಬು ಬೆಳಿತೀವಿ, ನೆಲ್ಲು ಬೆಳಿತೀವಿ, ಎಲ್ಲ ಬೆಳಿತೀವಿ.
ಹಾಂ ಹಾಂ. ಎಲ್ಲ ಬೆಳೀತಾರೆ. ಒಟ್ಟು ಇದು ಖರ್ಚು ನಿಮ್ಮನ್ನ ಇದು ಮಾಡಿ.
ಸ್ವಲ್ಪ ಏನೋ ಕಮ್ಮಿ ಮಾಡ್ಬೋದು ಗೊಬ್ಬರನ.
ಸ್ನೇಹಿತರೆ, ನಮ್ಮ ಈ ಅಕ್ಕಂಡೆ ರೈತರ ಒಂದು ವಿಶೇಷ ಏನಪ್ಪ ಅಂತಂದ್ರೆ, ಅವರು ನಮಗೆ ನಾವು ಈ ಥರ ಓಪನ್ ಏರಿಯಾದಾಗ ಕಟ್ತೀವಿ, ಅವನ್ನ ಆಳು ಹಚ್ತೀವಿ, ಆಳು ಮೇಯ್ಸ್ಕೊಂಬರ್ತಾರೆ. ಜೊತೆಗೆ ನಮ್ಮಲ್ಲೇ ಬೆಳೆದಂಥ ನಾವು ಮೇವನ್ನು ಸಂಗ್ರಹಣೆ ಮಾಡ್ಕೊತೀವಿ. ಅದ ಮೇವನ್ನ ನಾವು ದನಕ್ಕೆ ಕೊಡ್ತೀವಿ. ಅದು ಮೇಜರಾಗಿ ಏನಪ್ಪ ಅಂತಂದ್ರೆ, ನಾವು ನಮ್ಮ ಸೆಗಣಿನ ನಾವು ಯಾರಿಗೂ ಕೊಡಲ್ಲ. ಒಂದು ಟ್ರಿಪ್ ಸೆಗಣಿ 10,000 ಆಗುತ್ತೆ. ಪ್ರತಿ ತಿಂಗಳಿನ ಸುಮಾರು ಒಂದು 2ರಿಂದ 3 ಟ್ರಿಪ್ ಅಂದ್ರೆ ಬರೀ ಸೆಗಣಿನೇ ಇವರು ಮಾರಾಟ ಮಾಡಿದ್ರು ಒಂದು 30,000 ಪ್ರತಿ ತಿಂಗಳ. ಪ್ರತಿ ತಿಂಗಳ ಹಾಲು ಮಾರಾಟ ಮಾಡಿದ್ರೆ 20,000. ಒಂದು ತಿಂಗಳಿಗೆ 50,000ವರೆಗೆ ಇವರು ಸಂಭಾವನೆ ಪಡಿಬೋದು. ಆದ್ರೂ ಅವ್ರು ಏನು ಮಾಡ್ತಾರೆ, ತಮ್ಮ ಹೊಲಕ್ಕೆ ನಾವು ಇದನ್ನು ಮಾಡಬೇಕು ಅಂತಂದು ಸೆಗಣಿ ಬಳಕೆ ಮಾಡೋಕ್ಕಂತ ಹೇಳ್ತಾರೆ. ಈ ವಿಡಿಯೋ ನಿಮ್ಗೆ ಲೈಕ್ ಅನಿಸಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.